Hello everyone, welcome back our YouTube channel. ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಜನ ನನಗೆ ಕೇಳ್ತಾಯಿದ್ರು, U U C M S ಪೋರ್ಟಲಲ್ಲಿ ನಾವು ಇನ್ನು fees payment ಮಾಡಿದ್ದೀವಿ, ಆದರೆ ಆ ರೆಸಿಪ್ಟ್ನ ಡೌನ್ಲೋಡ್ ಮಾಡೋದನ್ನ ಮರ್ತು ಬಿಟ್ಟಿದ್ದೀವಿ, ಆ ರೆಸಿಪ್ಟ್ನ ಹೇಗೆ ಡೌನ್ಲೋಡ್ ಮಾಡ್ಕೋಬೋದು ಅಂತ ಹೇಳಿ ಹೇಳಿ ಅಂತ ಹೇಳಿ. ಹಾಗಾಗಿ ಅವರಿಗೆಲ್ಲ ಕ್ಲಾರಿಟಿ ಕೊಡೋಕ್ಕಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ಥರ ಪ್ರಾಬ್ಲಮ್ ಆಗಿದೆಯೋ ಅವರೆಲ್ಲ ಈ ವಿಡಿಯೋ ನೋಡಿ ಸರಿ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮ್ಮ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿ, ಅಲ್ಲಿ U C M S ಪೋರ್ಟಲ್ನ open ಮಾಡ್ಕೊಳ್ಳಿ. ನೆಕ್ಸ್ಟು ಅಲ್ಲಿ ಫಸ್ಟ್ ಕಾಣ್ತಿರುವಂತಹ ಏನು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಯೂಸರ್ I D ಮತ್ತು ನಿಮ್ಮ ಪಾಸ್ವರ್ಡು ಮತ್ತು ಇಲ್ಲಿ ಕ್ಯಾಪ್ಚಾ ಕಾಣ್ತಿದೆಯಲ್ಲ, ಅದನ್ನು ಎಂಟರ್ ಮಾಡಿ. ನಾನು ನನ್ನ ಯೂಸರ್ I D, password ಮತ್ತು ಕ್ಯಾಪ್ಚಾನ ಎಂಟರ್ ಮಾಡಿ ಇಲ್ಲಿ ಕೆಳಗೆ ಕಾಣ್ತಿದೆಯಲ್ಲ ಲಾಗಿನ್, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಓಕೆ, ಲಾಗಿನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಏನು ಪೋರ್ಟಲ್ ಓಪನ್ ಆಗುತ್ತೆ. ಅಲ್ಲಿ ಎಕ್ಸಾಮ್ಸ್ ಮೇಲೆ ಬಂದು ಎಕ್ಸಾಮ್ಸ್ ಅಪ್ಲಿಕೇಶನ್ಸ್ ತಗೊಳ್ಳಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಎಲ್ಲ ಸೆಮ್ಮಿಂದು ಏನು ಎಕ್ಸಾಮ್ ಅಪ್ಲಿಕೇಶನ್ಸು ರಿಸಲ್ಟು ಎಲ್ಲ ಕಾಣ್ತಾ ಇರುತ್ತೆ. ನಾನಿಲ್ಲಿ ಫಿಫ್ತ್ ಸೆಮ್ಮಿಂದ ತೊಗೊತಾ ಇದ್ದೀನಿ. ಇಲ್ಲಿ ಕಾಣ್ತಾ ಇದೆ ನೋಡಿ ವ್ಯೂ ಅಪ್ಲಿಕೇಶನ್ಸ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ನೀವು fees payment ಮಾಡಿರೋಂಥ ರೆಸಿಪ್ಟ್ ನಿಮಗೆ ಸಿಗುತ್ತೆ. ನೋಡ್ತಾ ಇರ್ಬೋದು ನೋಡಿ, ಅಲ್ಲಿ ಕೆಳಗೆ ಪ್ರಿಂಟ್ ಅಂತ ಕಾಣ್ತಿದೆಯಲ್ಲ, ಅದ್ರ ಮೇಲೆ ಪ್ರಿಂಟ್ ಮಾಡಿ ನೀವು ಡೈರೆಕ್ಟಾಗಿ ಪ್ರಿಂಟ್ ತಕ್ಕೋಬೋದು. ಅಂದರೆ ಪ್ರಿಂಟರ್ ಏನಾದ್ರು ಇದ್ದರೆ, ಇಲ್ಲಾಂದರೆ ನೀವು ಇದನ್ನು ಏನು ಪಿ ಡಿ ಎಫ್ ಫಾರ್ಮಲ್ಲಿ ನಿಮ್ಮ ಫೋನಲ್ಲಿ ನೀವು ಡಾಕ್ಯುಮೆಂಟ್ ಮಾಡಿ ಇಟ್ಕೋಬೋದು. ನೆಕ್ಸ್ಟ್ ನೀವು ಅದನ್ನು ಪ್ರಿಂಟೌಟ್ ತೊಗೋಬೋದು. ಓಕೆ, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಈಗಲೇ ಹೋಗಿ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. Thank you for watching.